ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ Mahashivratri ಯನ್ನು ಯಾವ ದಿನ ಹೇಗೆ ಆಚರಣೆ ಮಾಡಬೇಕನ್ನೋದನ್ನು ತಿಳಿಸ್ತಾ ಇದ್ದೀವಿ. ಸೊ ಹಾಗಿದ್ರೆ ನೋಡೋಣ. Mahashivratri ಯನ್ನು ಈ ವರ್ಷ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರದಂದು ಆಚರಣೆ ಮಾಡಲಾಗತ್ತೆ. ಜೀವನದಲ್ಲಿ ಕತ್ತಲೆ ಮತ್ತು ಅಜ್ಞಾನವನ್ನು ಹೋಗಲಾಡಿಸಲು ಪ್ರಾರ್ಥನೆಯನ್ನು ಮಾಡಿ ಪೂಜೆ ಸಲ್ಲಿಸಲಾಗತ್ತೆ. ಅವತ್ತಿನ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆವರೆಗೂ ನೀವು ಪೂಜೆ ಮಾಡಬಹುದು. ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಷ್ಟು ಬೇಗ ಅಂತ ಅಂದರೆ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆವರೆಗೂ ಕೂಡ ಅಮೃತ ಕಾಲ ಇರುತ್ತೆ. ನೀವು ಈ ಸಮಯದಲ್ಲೂ ಕೂಡ ಶಿವನ ಪೂಜೆ ಮಾಡಿ ಉಪವಾಸ ಸಂಕಲ್ಪ ಮಾಡಬಹುದು. ನೀವು ಉಪವಾಸ ಮಾಡ್ತೀನಿ ಅನ್ನೋದಾದರೆ ಅವತ್ತಿನ ದಿನ ಪೂಜೆ ಮಾಡಿ ದೇವರಿಗೆ ಕೆಂಪು ದಾಸವಾಳ, ಬಿಲ್ವಪತ್ರೆ, ತುಂಬಿ ಹೂಗಳು ಶಿವನಿಗೆ ತುಂಬ ಇಷ್ಟ. ಸೊ ಈ ಹೂಗಳನ್ನು ನೀವು ಶಿವನಿಗೆ ಅರ್ಪಿಸಿ ಸಂಕಲ್ಪ, ನಿಮ್ಮ ಇಚ್ಛಾನುಸಾರ ಸಂಕಲ್ಪ ಮಾಡಿಕೊಂಡು ನೀವು ಉಪವಾಸನ ಪ್ರಾರಂಭ ಮಾಡಿ. ಹಾಗೆ ನಿಮಗೆ ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರಿದ್ದರೆ, ಕೆಲವೊಬ್ಬರಿಗೆ ಉಪವಾಸ ಮಾಡೋಕ್ಕಾಗ್ತಿರಲ್ಲ ಅಂಥವರು ಅವತ್ತಿನ ದಿನ ಅನ್ನ ತಿನ್ನೋದೊಂದು ಬಿಟ್ಟು ಉಳಿದಿದ್ದು ಅವಲಕ್ಕಿ, ಚುರುಮುರಿ ಈ ರೀತಿ ಏನಾದರೂ ನಾಷ್ಟಗಳನ್ನು ಮಾಡ್ಕೊಳ್ಳಿ. ನಿಮಗೆ ಏನೂ ತಿನ್ನದೆ ನಿರಂಕಾರ ಉಪವಾಸ ಮಾಡೋಕ್ಕಾಗಲ್ಲ ಅಂದರೆ, ಉಪ್ಪು ಖಾರ ತಿನ್ನದೇ ಮಾಡ್ತೀವಿ ಅಂದರೆ ಹಣ್ಣು ಹಾಲುಗಳನ್ನು ಕೂಡ ಸೇವನೆ ಮಾಡಿ ನೀವು ಉಪವಾಸನ ಮಾಡಬಹುದು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಅವತ್ತಿನ ದಿನ ಶಿವನಿಗೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ, ಅದು ತುಂಬಾ ಒಳ್ಳೆಯದು. ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ನಿಮ್ಮ ಸ್ನಾನ ನಿತ್ಯ ಕರ್ಮಾದಿಗಳನ್ನು ಮುಗಿಸ್ಕೊಂಡು ಮಡಿಯಾಗಿ ಶುಚಿಯಾಗಿ ಶಿವನಿಗೆ ಪೂಜೆಯನ್ನು ಮಾಡಿ ಹಾಲು ಹಣ್ಣುಗಳನ್ನು ನೈವೇದ್ಯ ಮಾಡಿ. ಹಾಗೆ ನೀವು ಉಪವಾಸ ಮಾಡೋದಾದರೆ ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಚ್ಛಾನುಸಾರ ಉಪವಾಸನ ಸ್ಟಾರ್ಟ್ ಮಾಡಿ. ನಿಮ್ಮ ಪೂಜೆ ಮುಗಿದ ಮೇಲೆ ಅವತ್ತಿನ ದಿನ ಶಿವ ಅಷ್ಟೋತ್ತರ ಶತನಾಮಾವಳಿ ಆಗಲಿ, ಮೃತ್ಯುಂಜಯ ಮಂತ್ರ ಆಗಲಿ, ಅಥವಾ ಓಂ ನಮಃ ಶಿವಾಯ ನೂರ ಎಂಟು ಸರ್ತಿ ಹೇಳೋದಾಗಲಿ ಇವುಗಳನ್ನು ಜಪ ಮಾಡಿ, ತುಂಬಾ ಒಳ್ಳೆಯದು. ಮೃತ್ಯುಂಜಯ ಮಂತ್ರ ಜಪ ಮಾಡೋದಂತೂ ತುಂಬಾ ಒಳ್ಳೆಯದು. ಏಕೆಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಆರೋಗ್ಯ ಸ್ವಲ್ಪ ಏರುಪೇರಾದವರಿದ್ದರೆ ಮೃತ್ಯುಂಜಯ ಮಂತ್ರವನ್ನು ಜಪಿಸೋದ ಮಾಡಿದರೆ ಅದರಿಂದ ಆರೋಗ್ಯ ಅಭಿವೃದ್ಧಿ ಆಗತ್ತೆ ಅಂತ ಹೇಳಲಾಗತ್ತೆ. ನೀವು shivaratri ಉಪವಾಸವನ್ನು ಮಾಡಿದ್ದಾದರೆ ಅದನ್ನ ಯಾವಾಗ ಮುಗಿಸ್ಬೇಕನ್ನೋದನ್ನು ನೋಡೋದಾದರೆ ಫೆಬ್ರುವರಿ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ ಮುಗಿಸ್ಬಹುದು. ಈ ಟೈಮಲ್ಲಿ ಶಿವನಿಗೆ ಅನ್ನದಿಂದ ಮಾಡಿರೋ ಸ್ವೀಟನ್ನು ನೈವೇದ್ಯ ಮಾಡಿ ಆಚರಣೆಯನ್ನು ನೀವು ಕೂಡ ಸೇವನೆ ಮಾಡಿ ಆಚರಣೆಯನ್ನು ಮುಗಿಸಬೇಕಾಗತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟ ಮಾಹಿತಿಗಳು ನಿಮಗಿಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಶಿವನಿಗೆ ಯಾವುದರಿಂದ ಅಭಿಷೇಕ ಮಾಡಿದರೆ ಏನು ಫಲ ಸಿಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದು ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಸೊ ಖಂಡಿತವಾಗ್ಲೂ ನೋಡಿ. Thank you.